ಹಾಗೂ ನಾನು ಇಲ್ಲಿ ಕೇಳ್ಕೊಳ್ಳೋದು ಇಷ್ಟೇನೆ, ಇಲ್ಲಿ ಯಾವುದೇ ಒಂದು ಭ್ರಷ್ಟಾಚಾರ ನಡೀಲಿಲ್ಲ. ಅವ್ರನ್ನ ಮೀಟಿಂಗ್ಗೆ ನಾವು ಗೌರವಿತ ಸದಸ್ಯನಿಗೆ ಕರಿತಾ ಇದೀವಿ ಒಳಗಡೆ. ಎರಡು ಸರಿ ಆಲ್ರೆಡಿ ಮೀಟಿಂಗ್ ಕರೆದಿದ್ದೀವಿ, ಬಂದಿಲ್ಲ ಅವರು. ಈಗ ಆಲ್ರೆಡಿ ರಾಮಚಂದ್ರ ಎರಡೂವರೆ ವರ್ಷ ಅಧ್ಯಕ್ಷರಾಗಿದ್ರು. ಅವ್ರ ಪೀಡಲ್ಲಿ ನಾವು ಸಾಕಷ್ಟು ಕೇಳಿದೀವಿ ಅವ್ರ ಅವ್ರು ಮಾಡಿರುವಂತ ಅವ್ಯವಹಾರಗಳನ್ನ, ಯಾವ್ದಕ್ಕೂ ಉತ್ತರ ಕೊಟ್ಟಿಲ್ಲ ಅವರು. ಆದ್ರೆ ಇವತ್ತು ಅವ್ರು ಅವ್ರ ಅವಧಿಲಿ ಆಗಿರೋದನ್ನು ಎನ್ಕ್ವೈರಿ ಆಗ್ಲಿ, ಅದ್ರಲ್ಲಿ ನಮ್ದೇನು ಸಮಸ್ಯೆ ಇಲ್ಲ. ಇಲ್ಲಿ ಅವ್ರ ಅವಧಿಲಿ ಒಂದು ಚಿಕ್ಕೇಗೌಡನ ಕಟ್ಟೆ ಅನ್ಬಿಟ್ಟು ಎಲ್ಲೋ ಒಂದು ಬೆಟ್ಟದ ಬುಡದಲ್ಲಿ ಎಂಬತ್ತು ಲಕ್ಷ ಡ್ರಾ ಮಾಡವ್ರೆ, ಸಮರ್ಪಕವಾಗಿ ಕೆಲಸ ಆಗ್ಲಿಲ್ಲ. ಸ್ಕೂಲ್ ಪೀಡ್ ಅಭಿವೃದ್ಧಿ ಅಂತೇಳಿ ಮೂವತ್ ಮೂವತ್ತೈದು ಲಕ್ಷ ನಲ್ವತ್ತು ಲಕ್ಷ ಡ್ರಾ ಮಾಡವ್ರೆ. ಆ ಮಕ್ಳು ಕೇಳಿ ಹೋಗಿ ಅಲ್ಲಿ ಹೇಳ್ತಾರೆ, ಅಲ್ಲಿ ಯಾವುದೇ
ಚಿಕ್ಕೇಗೌಡನ ಕಟ್ಟೆಗೆ ಎಂಬತ್ತು ಲಕ್ಷ ಏನಕ್ಕೆ ಇದು ಮಾಡಿದ್ದಾರೆ?
ಕೇಳಿ ಏನು
ಅಲ್ಲ, ಏನ್ ಏನ್ ಎಂಬತ್ತು ಲಕ್ಷ?
Sir, N R ಅಲ್ಲಿ sir, N R ನಲ್ಲಿ sir.
N R G N R G N R G N R G ಇದನ್ನೇ ಇದೇ ರಾಮಚಂದ್ರ ಕೆಲಸ ಅದು. ಆಮೇಲೆ ಈ ಸ್ಕೂಲ್ ಪೀಡ್ನ ಅಭಿವೃದ್ಧಿ ಅಂತ ಹೇಳಿ ಮೂವತ್ತರಿಂದ ನಲ್ವತ್ತು ಲಕ್ಷ ತಗೊಂಡಿದ್ದಾರೆ, ಅದು ಅಭಿವೃದ್ಧಿ ಆಗಿಲ್ಲ. ಹಾಸ್ಪಿಟಲ್ ಅಭಿವೃದ್ಧಿ ಅಂತ ಹೇಳಿ ಹದಿನೈದರಿಂದ ಇಪ್ಪತ್ತು ಲಕ್ಷ ತಗೊಂಡಿದ್ದಾರೆ, ಅದು ಅಭಿವೃದ್ಧಿ ಆಗ್ಲಿಲ್ಲ. ಸಾಕಷ್ಟು ಅವ್ಯವಹಾರ ಅವ್ರ ಅವ್ರ ಪೀಡಲ್ಲಿ ಆಗಿರೋದು. ಆಮೇಲೆ ಬೋರ್ ಕೊರದು ಅಂತ ಹೇಳಿ ಅವ್ರ ಪೀಡಲ್ಲಿ ಇದೇ ಫಿಫ್ಟಿ ಫೈನಾನ್ಸ್ ನಿಧಿ ಒಂದರಲ್ಲಿ ಸಾಕಷ್ಟು ಅವ್ಯವಹಾರಗಳು ನಡೆದಿವೆ. ಆಗ್ಲಿ ಇಪ್ಪತ್ತರಿಂದ ಇಪ್ಪತ್ತ್ ಮೂರವರೆಗೂ ಹತ್ತೊಂಬತ್ತರಿಂದ ಇಪ್ಪತ್ತ್ ಮೂರವರೆಗೂ ಎನ್ಕ್ವೈರಿ ಆಗ್ಲಿ, ಸಾಕಷ್ಟು ಅವ್ಯವಹಾರ ರಾಮಚಂದ್ರನ್ ಕಡೆಯಿಂದ ಆಗಿದೆ. ಅವನು ಅವನು ಅವ್ನ ಕೋತಿ ತಿನ್ನುಬಿಟ್ಟು ಮೇಕೆ ಮೂತಿ ಒರೆಸುವಂತ ಕೆಲಸ ಅವ್ನು ಮಾಡ್ತಾ ಇರೋದು.
ಹಾ ಸರ್, ಇಪ್ಪತ್ತರಿಂದ.
ಹೌದು, ಹತ್ತೊಂಬತ್ತರಿಂದ ಹಾಕೊಳ್ಳಿ, ಹತ್ತೊಂಬತ್ತರಿಂದ ಇಪ್ಪತ್ಮೂರು ಇದು ಎನ್ಕ್ವೈರಿ ಆಗ್ಲಿ. ಮಾನ್ಯ ನಮ್ ಈಗ ನಾವು ಇಲ್ಲಿ ನಿಮ್ಮ ಸಭೆ ಮುಖಾಂತರ ನಿಮ್ಮ ಪತ್ರಿಕೆ ಮುಖಾಂತರ ನಾನು ಹೇಳೋದು ಏನಂದ್ರೆ, ಇಲ್ಲಿ ನಮ್ಮ ಸಿ ಪಿ ಯೋಗೇಶ್ವರ್ ಅವರು ಹಾಲಿ ನಮ್ಮ ಎಲ್ಲರಿಗೂ ನಮ್ಮ ಶಾಸಕರಾಗಿದ್ದಾರೆ. ಅವರಲ್ಲಿ ನ್ಯಾಯಸಮ್ಮತವಾಗಿ ಇಂಥವ್ರಿಗೆ ಇಂಥವ್ರನ್ನ ಹತ್ರಕ್ಕೆ ಸೇರಿಸ್ತಾನೆ, ಇಂಥವ್ರು ಎನ್ಕ್ವೈರಿ ಮಾಡ್ಲಿ, ಅವ್ರಿಗೆ ಗೊತ್ತಾಗುತ್ತೆ ಏನು ಅಂತ, ಏನ್ ಮಾಡಿದಾರೆ ಇಲ್ಲಿ ಇಲ್ಲಿ ಅಂತ.